ಒಂದು ಪ್ರಿಯಾಂಕಾ ಖರ್ಗೆ ಅವರು ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. RSSನ್ನು 100 ವರ್ಷ ತುಂಬುವಂಥ ಸಂದರ್ಭದಲ್ಲಿ ಯಾವುದೇ ಶಾಲಾ ಮೈದಾನದಲ್ಲಿ, ಧಾರ್ಮಿಕ ಕೇಂದ್ರಗಳಲ್ಲಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಯಾವುದೇ ಒಂದು RSS ಕಾರ್ಯಕ್ರಮಗಳನ್ನು ಮಾಡಬಾರ್ದು. ಮತ್ತು ದೊಣ್ಣೆಯನ್ನು ಅವರು ಉಪಯೋಗಿಸ್ತಾರೆ, ಅದನ್ನು ಕೂಡ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಬೇಕು, ಇದನ್ನು ಬ್ಯಾನ್ ಮಾಡಬೇಕು, ಇದಕ್ಕೆಲ್ಲಿಗೂ ಅವಕಾಶ ಕೊಡಬಾರ್ದು ಅಂತ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರಿಗೆ ನಾನು ಹೇಳೋದು ಇಷ್ಟೇ. ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರೇ, RSS ಸಂಸ್ಥೆ 100 ವರ್ಷದ ಇತಿಹಾಸ ಇರುವಂಥ ಒಂದು ಆರ್ಗನೈಸೇಷನ್ನು, ಮತ್ತು ಇವತ್ತು 100 ವರ್ಷ ಆಚರಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ RSS ಯಾವಾಗಲೂ ಜನರಲ್ಲಿ ದೇಶ ಪ್ರೇಮವನ್ನು, ದೇಶಭಕ್ತಿಯನ್ನು ಹುಟ್ಟು ಹಾಕುವಂಥ ಒಂದು ಸಂಸ್ಥೆ. ಇದು ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿ ಅಲ್ಲ, ಯಾವುದೇ ಒಂದು ರಾಜಕೀಯಕ್ಕೆ ಇದು ಎಂಟ್ರಿ ಕೊಟ್ಟಿಲ್ಲ. RSS ಅಲ್ಲಿರುವಂಥವ್ರು ಯಾರೂ ಕೂಡ ರಾಜಕೀಯಕ್ಕೆ ಬಂದು MLA ಆಗಲಿ MP ಆಗಲಿ ನಿಂತಿಲ್ಲ. ಒಂದು 100 ವರ್ಷ ಇತಿಹಾಸ ಇರುವಂಥ ಒಂದು ಪಕ್ಷವನ್ನು ಇವತ್ತು RSS ಯಾವುದೇ ಒಂದು ದೇಶದಲ್ಲಿ ಡಿಸಾಸ್ಟರ್ಸ್ ಆದರೆ, ಪ್ರಕೃತಿ ವಿಕೋಪಗಳಾದರೆ ಫಸ್ಟ್ ಬರೋದು ಆರ್ಮಿಗಿಂತ ಪೊಲೀಸ್ಗಿಂತ ಮುಂಚೆ ಹೋಗಿ ಯಾವುದೇ ನಿರೀಕ್ಷೆ ಇಲ್ದಲೇ ಕೆಲಸ ಮಾಡುವಂಥ ಒಂದು ಆರ್ಗನೈಸೇಷನ್. ಇವತ್ತು ಅದನ್ನು ಬ್ಯಾನ್ ಮಾಡಬೇಕು ಅಂತ ನೀವು ಕೇಳಿದ್ದೀರ. ನಿಮಗೆ ತಾಕತ್ತಿದ್ರೆ ನಾನಿವತ್ತು ಖರ್ಗೆ, ಮಿಸ್ಟರ್ ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಹೇಳ್ತಾ ಇದ್ದೇನೆ, ನಿಮಗೆ ಈ ದೇಶದಲ್ಲಿ ಕೋಮು ಗಲಭೆಗಳನ್ನು ಸೃಷ್ಟಿ ಮಾಡುವಂಥವ್ರು RSS ಯಾವುದೇ ಒಂದು ಕೋಮು ಗಲಭೆಯನ್ನಾಗಲಿ ದೇಶ ವಿರೋಧಿ ಚಟುವಟಿಕೆಗಳನ್ನಾಗಲಿ ಇಲ್ಲಿವರೆಗೂ ಮಾಡಿರುವಂಥ ನಿರ್ದೇಶನ ಇಲ್ಲ. 1949 I think, 1949ರಲ್ಲಿ, 1975ರಲ್ಲಿ ಮತ್ತು 1992ರಲ್ಲಿ ಶಾರ್ಟ್ ಟರ್ಮ್ಗೆ ಮತ್ತು ಇದನ್ನು ಬ್ಯಾನ್ ಮಾಡಿದಂಥ ಸಂದರ್ಭದಲ್ಲಿ RSSನವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಅಲ್ಲಿ ಚಿಮಾರಿ ಹಾಕ್ಸ್ಕೊಂಬರ್ತಾರೆ. ನಿಮಗೆ ರಾಜಕೀಯದಲ್ಲಿ ಐಡಿಯಾಲಜಿ ಡಿಫ್ರೆನ್ಸ್ ಇರ್ಬೋದು, ಆದರೆ ರಾಜಕೀಯವಾಗಿ ನೀವು ಬಂದು ಇದನ್ನು ಬ್ಯಾನ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಇದನ್ನು ಚಿಮಾರಿ ಹಾಕ್ಸ್ಕೊಳ್ತಾರೆ ಕಾಂಗ್ರೆಸ್ನವರು. ನಾನು ಈ ಸಂದರ್ಭದಲ್ಲಿ ಇಂದಿರಾ ಗಾಂಧಿಗೆ ಮಾಡೋಕ್ಕಾಗ್ದಲೇ ಇರೋದನ್ನು, ಜವಾಹರ್ಲಾಲ್ ನೆಹರೂಗೆ ಮಾಡೋಕ್ಕಾಗ್ದಲೇ ಇರೋದನ್ನು ಪ್ರಿಯಾಂಕಾ ಖರ್ಗೆ ಮಾತು ಕೇಳಿ ಸಿದ್ದರಾಮಯ್ಯಗೆ ಮಾಡೋ ತಾಕತ್ತಿದೆಯಾ? ಪ್ರಿಯಾಂಕಾ ಖರ್ಗೆ ಅವ್ರಿಗೆ ತಾಕತ್ತಿದ್ರೆ ಮಿಸ್ಟರ್ ಪ್ರಿಯಾಂಕಾ ಖರ್ಗೆ ಅವರೇ, ನಿಮ್ಮಪ್ಪ ಅವರು AICC ಅಧ್ಯಕ್ಷರಾಗಿದ್ದಾರೆ ಅಂತೇಳಿ ಸಿದ್ದರಾಮಯ್ಯನವರು ಪರಿಶೀಲಿಸಿ ಸೂಕ್ತ ಕ್ರಮ ಜರುಗಿಸಿ ಅಂತೇಳಿ ಚೀಫ್ ಸೆಕ್ರೆಟರಿ ಅವರು ಬರೆದಿದ್ದಾರೆ. ತಾಕತ್ತಿದ್ರೆ ನಿಮ್ಮ ತಂದೆಯವರು ಮತ್ತು ಸಿದ್ದರಾಮಯ್ಯನವರು ನೀವು ತಾಕತ್ತಿದ್ರೆ RSS ಅನ್ನು ಬ್ಯಾನ್ ಮಾಡಿರಿ. ತಾಕತ್ತಿದ್ರೆ ಮೊದಲು ವಿಧಾನಸೌಧದಲ್ಲಿ ಬಂದು ಪಾಕಿಸ್ತಾನ ವಿರೋಧಿಗಳ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರಲ್ಲ, PFI, SDF, SDIP, SDPI ಮತ್ತು PFI ಸಂಘಟನೆಗಳು ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾರೆ. ಅಸೆಂಬ್ಲಿಯಲ್ಲಿ ಬಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ತಾರೆ. ಇವತ್ತು ಇಡೀ ದೇಶದಲ್ಲಿ ಟೆರರೈಸ್ಗಳನ್ನು ಮಾಡ್ತಾ ಇರುವಂಥವ್ರು SDPI ಅವರು, PFIನವರು. ನೀವು ಅವ್ರನ್ನ ತುಷ್ಟೀಕರಣ ಮಾಡೋದಕ್ಕೆ ಇವತ್ತು ಹಿಂದೂ ಸಂಘಟನೆ ಆಗಿರುವಂಥ RSSನ ಬ್ಯಾನ್ ಮಾಡಬೇಕು ಅಂತ ಹೇಳ್ತಿರಲ್ಲ, ತಾಕತ್ತಿದ್ರೆ ಮಾಡ್ರಿ, ಬಂದ್ರಿ ಸವಾಲು ಸ್ವೀಕಾರ ಮಾಡೋಣ. ನಿಮಗೆ ಇದೇ ರೀತಿ ಮಾತಾಡಿ ದೆಹಲಿ ಎಲೆಕ್ಷನಲ್ಲಿ 2-0 ಸುತ್ತವ್ರೆ, ಬಿಹಾರ್ ಎಲೆಕ್ಷನಲ್ಲಿ 3-0 ಸುತ್ತಿಸ್ತಾರೆ. ದೇಶದ ಚುನಾವಣೆ ಇದೆ ನವೆಂಬರ್ ತಿಂಗಳಲ್ಲಿ. ನಾವು ತಾಕತ್ತಾಗಿ ಇವತ್ತು ಹೇಳ್ತಾ ಇದ್ದೇವೆ, ಇದು ಪ್ರಿಯಾಂಕಾ ಖರ್ಗೆಯ ಹೇಳಿಕೆ. ಇವತ್ತು ಕಾಂಗ್ರೆಸ್ ಪಕ್ಷದ ಶವದ ಪೆಟ್ಟಿಗೆಗೆ ಕೊನೆ ಮಳೆ ಆಗುತ್ತೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ಸನ್ನು ಸರ್ವನಾಶ ಅಲ್ಲ, ಕೊನೆ ಮಳೆ ಒಡೆದು ಕಾಂಗ್ರೆಸ್ಸನ್ನು ದೇಶದಲ್ಲಿ ಸಮುದ್ರಕ್ಕೆ ಎಸೀತಾರೆ ಈ ದೇಶದ ಹಿಂದೂಗಳು. ನಾನಿವತ್ತು ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ದೇನೆ, ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಹೇಳ್ತಿದ್ದೇನೆ, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಹೇಳ್ತಿದ್ದೇನೆ, ಈ ರೀತಿಯ ಬಾಲಿಶ ಹೇಳಿಕೆ ಕೊಡುವಂಥ ನಿಮ್ಮ ಮಗನಿಗೆ ಕೂತು ಬುದ್ಧಿ ಹೇಳ್ರಿ. ಆತನಿಗೆ ಬುದ್ಧಿ ಭ್ರಮೆ ಆಗಿದೆ. ಬರೀ ಮುಸಲ್ಮಾನರನ್ನ, ಅಲ್ಪಸಂಖ್ಯಾತರನ್ನ ತುಷ್ಟೀಕರಣ ಮಾಡುವಂಥ ರಾಜಕಾರಣವನ್ನು ನಿಮ್ಮ ಮಗನಿಗೆ ಹೇಳಿ ಮಾಡಬೇಡಿ ಅಂತೇಳಿ. ದೇಶದಲ್ಲಿ 100 ವರ್ಷ ಇತಿಹಾಸ ಇರುವಂಥ ಒಂದು ಸಂಘಟನೆಯನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಕೊಳಕು ಮನಸ್ಸಿನ ಒಂದು ಭಾವನೆ ಇದೆ ಈ ಪ್ರಿಯಾಂಕಾ ಖರ್ಗೆಗೆ. ಈತನಿಗೆ ಮುಂದೆ ರಾಜಕೀಯದಲ್ಲಿ ಕಲಬುರಗಿಯ ಜನ, ಕರ್ನಾಟಕದ ಜನ ಈತನಿಗೂ ಬುದ್ಧಿ ಕಲಿಸ್ತಾರೆ. ಈತ ಪ್ರಿಯಾಂಕಾ ಖರ್ಗೆ ಅವರಿಗೆ ಮುಂಚೆ ನೆಕ್ಸ್ಟ್ ಕಾಂಗ್ರೆಸ್ಗೂ ಈ ದೇಶದಲ್ಲಿ ಬುದ್ಧಿ ಕಲಿಸ್ತಾರೆ. ಈ ಹೇಳಿಕೆನ ವಾಪಸ್ ತಗೋಬೇಕು, ಇಲ್ಲ ಅಂದರೆ ಸವಾಲು ಹಾಕ್ತೇನೆ. ತಾಕತ್ತಿದ್ರೆ ಬಾ ಫೀಲ್ಡ್ಗೆ. ಪ್ರಿಯಾಂಕಾ ಖರ್ಗೆ ಅವರೇ, ನಿಮ್ಮ ತಾಕತ್ತಿದ್ರೆ ಕರ್ನಾಟಕದಲ್ಲಿ ನೆಕ್ಸ್ಟ್ ಎಲೆಕ್ಷನ್ ಮಾಡಿರಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಅಸೆಂಬ್ಲಿ ಚುನಾವಣೆ ಮಾಡಿರಿ. ಜನ ಹಿಂದೂಗಳು ಒಗ್ಗಟ್ಟಾಗಿ ನಿಮ್ಗೆ ಯಾವ ರೀತಿ ಬುದ್ಧಿ ಕಲಿಸ್ತಾರೆ ಅನ್ನೋದನ್ನು ನೀವು ನೋಡ್ರಿ. ಪಾಕಿಸ್ತಾನಕ್ಕೆ ಓಲೈಸುವಂಥವ್ರನ್ನ, PFIಗಳನ್ನು, SDFIಗಳನ್ನು ಫಸ್ಟ್ ಒದ್ದು ಒಳಕ್ಕೆ ಹಾಕುವಂಥ ಲೆಟ್ರ್ ಬರೀರಿ. ತಾಕತ್ತಿದ್ರೆ ಪ್ರಿಯಾಂಕಾ ಖರ್ಗೆ ಅವರೇ, ತಾಕತ್ತಿದ್ರೆ ಯಾರು ಪಾಕಿಸ್ತಾನದ ವಿರುದ್ಧ ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ಅಸೆಂಬ್ಲಿಯಲ್ಲಿ ಹೇಳ್ತಾರಲ್ಲ, ತಾಕತ್ತಿದ್ರೆ ಆ ಆರ್ಗನೈಸೇಷನ್ನ ಬ್ಯಾನ್ ಮಾಡಿರಿ, SDFI ಮಾಡಿರಿ. ತಾಕತ್ತಿದೆಯೇನ್ರಿ ನಿಮಗೆ?
ನಾನು ಅಧಿಕಾರದಲ್ಲಿದ್ದರೆ ಬ್ಯಾನ್ ಮಾಡ್ತಿದ್ದೆ ಅಂತ ಹೇಳ್ತಾರೆ.
ನಾವು ಅಧಿಕಾರದಲ್ಲಿದ್ದಾಗ ಇಂದಿರಾ ಗಾಂಧಿ ಮಾಡೋಕ್ಕಾಗಿಲ್ಲಪ್ಪ ಮಿಸ್ಟರ್ ಪ್ರಿಯಾಂಕಾ ಖರ್ಗೆ. ಇಂದಿರಾ ಗಾಂಧಿಗೆ ಆಗದಲ್ಲೇ ಇರೋದು, ಜವಾಹರ್ಲಾಲ್ ನೆಹರೂಗೆ ಆಗದಲ್ಲೇ ಇರೋದು, ಈ ಸಿದ್ದರಾಮಯ್ಯ ದಮ್ಮಿದೆಯಾ? ಇದನ್ನು ನಾನು ವಿರೋಧ ಮಾಡ್ತೇನೆ. ಈ ಹೇಳಿಕೆನ ವಾಪಸ್ ತಗೋಬೇಕು. RSS ಬಗ್ಗೆ ಮಾತಾಡೋದಕ್ಕೆ ಯಾವುದೇ ನೈತಿಕತೆ ಇಲ್ಲ ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಅಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಇದು ದೇಶದಾದ್ಯಂತ ಹೋರಾಟ ಮಾಡುತ್ತೆ RSS ಮತ್ತು ನಾವುಗಳು ಹಿಂದೂಗಳು. ನಾವಿವತ್ತು ಇದನ್ನು ಈ ಹೇಳಿಕೆಗೆ ನಮ್ಮ ಇಡೀ ದೇಶದ ಹಿಂದೂಗಳು ವಿರೋಧ ಮಾಡ್ತಾ ಇದ್ದಾರೆ. ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು. ಇಂಥ ಬಾಲಿಶ ಹೇಳಿಕೆ ಕೊಡುವಂಥವ್ರು, ಇಂಥ ಬೇಜವಾಬ್ದಾರಿ ಹೇಳಿಕೆ ಅವ್ರು ಕೊಡುವಂಥವ್ರನ್ನ ಜನ ರಾದಿ ಬೀದಿಯಲ್ಲಿ ಚಿಮಾರಿ ಹಾಕಬೇಕು, ಆದಿ ಬೀದಿಯಲ್ಲಿ ಇವ್ರನ್ನ ರಾಜಕೀಯವಾಗಿ ಬಹಿಷ್ಕಾರ ಮಾಡಬೇಕಂತೇಳಿ ನಾನು ಆಗ್ರಹ ಮಾಡ್ತಿದ್ದೇನೆ.